ಪೊಲೀಸರು ನಿಂತಾರ, ಹೆಂಗ್ ಮಾಡೋದು ಮಾರಾಯ? ಏ ನಡಿ, ಅದಕ್ಕೇನು ನಂಗೇನ್ ದುನಿಯಾದ ಮಂದಿ ಪರಿಚಯ ಅದಾರ, ಅವ್ರ ಕಡೆ ಹೇಳಸ್ತ ನಡಿ.
Stop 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 stop. Licence helmet ಎಲ್ಲಿ ತಿಂದು?
ಹುಚ್ಚಿ ಹಳ ಹುಚ್ಚಿ, ಲೈಸೆನ್ಸ್ ಯಾರಿಗೆ ಕೇಳಾಕ್ತೀನಿ?
ಯಾಕೆ ಏನಾಯ್ತು?
ನಾ ಯಾರದ್ ಗೊತ್ತಿದ್ದಿಲ್ಲ ನಿನಗ? ನಾ ಯಾರ ಮಗ ಅನ್ನೋದು ಗೊತ್ತಿಲ್ಲ?
ಹಾಂ, ಯಾರ ಮಗ?
ಇಲ್ಲ, ಯಾರ ಮಗ ಇರ್ತಾನ? ನೀ ಏನ್ ಚಂದ ಕೇಳಾಕತ್ತೀರಲ್ಲ, ಯಾರ ಮಗ ಯಾರ ಮಗ ಇರ್ತಾನ? ಅವ್ರ ಅಪ್ಪನ ಮಗ ಇರ್ತಾನ. ಏ ತಮ್ಮ, ಬಾ ಈ ಕಡೆ ಬಾಪ.
No, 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 no.
ಬಾರಪ್ಪ ಬಾ ಕಡೆ, ಡಾಕ್ಯುಮೆಂಟ್ಸ್ ತಗೊಂಬಾ, ಸೈಡ್ ಬಾ.
ನಡಿ ನಡಿ ನಡಿ,
ತಗೊಂಬ ಎಲ್ಲ ತಗೊಂಬಪ್ಪ ಈ ಕಡೆ. ಅವ್ರ ಮಗ ಇವ್ರ ಮಗ ನೋಡು,
ಗಾಡಿ ಸೈಡ್ ತೋರಿ.
ದಿನ ಹತ್ತು ಮಂದಿ ಬರ್ತಾರ ಇಂಥವ್ರು.
ಅವ್ರ ಮಗ ಹಂಗಲ್ಲ, ಅವ್ರ ಮಗ ಇವ್ರ ಮಗ ಅದನ್ನ ನೆನಕ್ ಹೋಗ್ಬೇಡ. ನಿಮ್ಮ ಅಪ್ಪ ಯಾರ ಮ್ಯಾವಣ ಬಂದವ್ರ ನಿಮ್ಮ ಅಪ್ಪನು ತಡ್ಯಾಕ್ ಆಗಂಗಿಲ್ಲ. ಏನ ಅವನ ಮಗ ಅದನ್ನ ತವಣ ಮಗ, ಅವನ ಮಗ ಇವ್ರು, ಅಪ್ಪನ ಮಗ ಇವ್ರು. ಬಾ ಜಲ್ದಿ ಬಾ.
ದಿನ ಹತ್ತು ಮಂದಿ ಬರ್ತಾರ ಬಾ ಇಂಥವ್ರು ಬಾ.
ಹಾ, ದೊಡ್ಡಸ್ತಿಗೆ ಹೇಳ್ತಾರ ಇವ್ರು.
ಏ ತಗೋರ್ಪ ತಗೋ ಪಿಚಿ ತಗೋ ಅವನ ಗಾಡಿ ಈ ಕಡೆ ಕರ್ಕೊ, ಸೈಡ್ಗೆ ಹಾಕು.
ಹಂಗಲ್ಲ, ಎಮ್ ಎಲ್ ಎಗಳು ಮಕ್ಳು ಹಾಕಾರ. ಇವ್ರ ಅಪ್ಪ ಎಮ್ ಎಲ್ ಎ, ಇವ್ರ ಅಪ್ಪ ಎಂ ಪಿಗಳಾಗ್ಲಿ, ಅವ್ರ ಏನೋ ದೊಡ್ಡ ವ್ಯಕ್ತಿಗಳಾಗ್ಲಿ, ಅದ ಹಂಗಲ್ಲ. ಯಮ ಯಾರು ಅವ ಬಂದಂದ್ರ ಏನ್ ಮಾಡ್ತೀರಿ? ಸುಮ್ಮನೆ ಹೇಳ್ತಿರಲ್ಲ ಪಾಪ ದೊಡ್ಡ ದೊಡ್ಡ ಅಧಿಕಾರಿಗಳ ಹೆಸರು ಹೇಳಕ್ ಹೋಗ್ಬಾರ್ದು ಹಂಗೆಲ್ಲ.
ಡಾಕ್ಯುಮೆಂಟ್ಸ್ ಇಲ್ಲ ಇದು ಇಲ್ಲ, ಸುಮ್ ಸುಮ್ನೆ ಅಧಿಕಾರಿಗಳ ಹೆಸರು ಹೇಳ್ಕೊ.
ಬರ್ಪ ಜಲ್ದಿ ಬಾ ಈ ಕಡೆ ಬಾ, ಪಟ್ನೆ ಬಾ, ಟೈಮ್ ಆಗ್ಯದ ಬಾ.
ಸೈಡ್ಗೆ ಹಾಕು, ಟ್ರಾಫಿಕ್ ಹಾಕ, ಸೈಡ್ಗೆ ಹಾಕು. ಏ ಪಿಚಿ
ಇನ್ನ
ಸೈಡ್ ತೋರಿ.
ತಗೋ, ಕರಿ ಅವನು
ಆಚೆ ಕಡೆ ಕ್ರಾಸಿಗೆ ಹೋಗ್ಬೇಕು ನಾವು ಇನ್ನ.
ತಗೋ, ಬಡ ಬಡ ಸೈಡ್ಗೆ ಹಾಕು.
ನಾ ಯಾರದ್ ಗೊತ್ತಿದೆ ನಿನಗ?
ಹಾಂ ಹಾಂ
ನಮ್ಮಪ್ಪ ಎಮ್ ಎಲ್ ಎ ಅದಾನ. ಒಂದೇ ಒಂದ್ ಫೋನ್ ಹಚ್ಚಿದ ಅಂತೇಳಿ ನೀರ್ಲಾರ ಜಾಗಕ್ಕೆ ಟ್ರಾನ್ಸ್ಫರ್ ಮಾಡಿಸ್ತೀನಿ ನಿನಗ.
ಹಾಂ, ಇಂಥವ್ರು ಭಾಳ ಬರ್ತಾರೆ. ಅದು M L A M L ಗೊತ್ತಾ?
ಹಾ
ನಮಗೇನು ಸಂಬಂಧ ಇಲ್ಲ, ನಮ್ಮ ಡ್ಯೂಟಿನ ಮಾಡ್ತೇವೆ.
ಹಾ,
ಸೀದಾ ಕೇಸು ಪಾಯಿಂಟ್ ತಗೋ, ಇದು ಮಾಡ್ಕೋ ಕ್ಲಾಸ್.
ಇಂಥವ್ರು ಬರ್ತಿರ್ಬೇಕ್ರಿ, ಆದ್ರ ನಾ ಬರಲ್ಲ.
ಹಾಂ ಹಾಂ, ನಾವು ಬಿಡಂಗಿಲ್ಲ, ನಮ್ಮ ಸಾಹೇಬ್ರದಾರ ಅಲ್ಲಿ.
ಏನ ತಿಳ್ಕೊ, ಸಾಹೇಬ್ರಲ್ಲಿ ಯಾರಿಲ್ಲ, ಒಂದೇ ಒಂದ್ ಫೋನ್ ಹಚ್ತೀನಿ ನೀರ್ಲಾರ ಜಾಗಕ್ಕೆ ನೋಡ್ದೇನ?
ಹಾಂ, ಆಯ್ತು, ಏನಿಲ್ಲ, ನಾವು ಗೌರ್ಮೆಂಟ್ ನಾವು ಸಬ್ಮಿಟ್ ಅದಾವಿ, ಕೇಸ್ ತಗೋದು, ನನ್ನ ಮುಂದೆ ಹೋಗೋದು. ಎಮ್ ಎಲ್ ಎ ಎಂ ಪಿ ನಮ್ಗೆ ಸಂಬಂಧ ಇಲ್ಲ.
ಅಲ್ಲ ತಮ್ಮ, ಎಷ್ಟೊತ್ತಾತ್ ಹೇಳಾಕತ್ತಿ ನೀನು, ನೀರಿಲ್ಲ ಜಾಗ ಕಳಿಸ್ತೀನಿ, ನೀರಿಲ್ಲ ಜಾಗ ಕಳಿಸ್ತೀನಿ ಅಂತೇಳಿ. ಈಗೇನ ನಾವೇನ್ ನೀರಿದ್ದ ಜಾಗ ಕಳ್ಸ್ಯಾರ? ನಮಗೂ ನೀರಿಲ್ಲ ಕೂಳಿಲ್ಲ, ನಾವ್ ನೀರಿಲ್ಲಾರ್ದಲ್ಲೇ ಬಂದ್ ನಿಂತೀವಿ ಇಲ್ಲಿ. ಏನ್ ಬಡ ಬಡ ಡಾಕ್ಯುಮೆಂಟ್ಸ್ ಕೊಟ್ಟು ಕಡೆ ತೆಗಿಯಪ್ಪ.
ಹಲೋ ಮೇಡಮ್, ಇನ್ನ ಅವರು ನೀರ್ ನೀರ್ ಸ್ವಲ್ಪ ನೀರ್ ಇದ್ದ ಜಾಗ ಕಳ್ಸ್ಯಾರಿ. ನನ್ ತಲಿ ಕಟ್ತಂದ್ರ ನೀವು ಸ್ವಲ್ಪ ನೀರ್ ಸಿಗಲ್ಲ ಅಂತಲ್ಲಿ ಕಳಿಸ್ತೀನ್ರಿ.
ಏಯ್
ಮೊದಲ ನಿನಗ್ ನೀರ್ ಎತ್ತೀವಿ ನಾವು. ಎಮ್ ಎಲ್ ಎ ಅವ್ರ ಹೆಸರು ಹೇಳಕ್ ಬಂದಿರಿ ನೀವು. ಆ ಪಾಪ ಅವ್ರು ಅವ್ರ ಬಾಳ್ ನಿಯತ್ತಾಗಿರ್ತಾರ. ಎಲ್ಲಿ ನೀವು ಒಂದ್ ಗಾಡಿ ತಗೊಂಡ್ ತಿರ್ಗಾಡ್ತೀರಿ, ಕುಂಡ್ಯಾಗ ಒಂದೊಂದ್ ಗಾಡಿ ಇಟ್ಕೊಂಡ್ ತಿರ್ಗಾಡ್ತೀರಿ. ಬರೀ ಎಲ್ಲಿ ಮಿಟ್ಟ ಕೇಳೋಣ, ನಾ ಎಂ ಪಿ ಮಗ ಅದೀನಿ, ನಾ ಎಮ್ ಎಲ್ ಎ ಮಗ ಅದೀನಿ ಅಂತ ಹೇಳಿ ನಮಗ್ ಮಾತಾಡ್ತೀರಿ ನೀವು.
No, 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 no.
ಅಲ್ಲ, ಅವ್ರು ಬಾಳ್ ನಿಯತ್ತಿನವ್ರು ಇರ್ತಾರ. ಆ ಅವ್ರ ಏನ್ ಇರ್ತೈತಿ, ಅವ್ರು ದೇಶ ಕಾಪಾಡೋ ಸಂಬಂಧ ಬಾಳ್ ಅಂದ್ರ ಬಾಳ್ ಚಲೋ ನೋಡ್ಕೊಂಡ್ ಹೋಗಿರ್ತಾರ ಅವ್ರು. ಯಾವಾಗ ಅವ್ರ ಹೆಸರು ಕೆಡಿಸ್ತೀರಲ್ಲಪ್ಪ ನೀವು. ಹಂಗ್ ಮಾಡಕ್ ಹೋಗ್ಬಾರ್ದ. ನಿಮ್ದ್ ಏನೈತೆ ಅದ್ರ ಅಷ್ಟ ಹೇಳ್ಬೇಕು.
ಹಾ ಅಲ್ಲ, ನಮ್ ಪಿಶು ಹೋಗಿ ಮುಂದಿತ್ತಾನ, ನಾ ಯಾರ ಮಗ ಏನ್ ಮಗ, ಯಾಕ ಕಾಕಿಗೆ ಬೆಲೆನೇ ಇಲ್ಲ ನೀಲಿ.
ಆಯ್ತು ಮೇಡಮ್.
ಹಾ
ನಾವ್ ಯಾರ ಸಂಬಂಧ ಹೇಳಕತ್ತೇವಿ ಇದಲ್ಲ, ನಿಮ್ಮ ಆರೋಗ್ಯ ನಿಮ್ಮ ಹೆಲ್ತ್ ಸಂಬಂಧ ಮಾಡ್ತೇವಿಲ್ಲ.
ನೋಡ್ರಿ ಸರ್,
ಅದೇ
ಹೆಲ್ಮೆಟ್ ಅದು ಎದಕ್ಕ? ನಿಮ್ಮ ನಿಮ್ಮ ಜೀವನ ಕಾಪಾಡ್ಕೊಳ್ಳೋ ಸಂಬಂಧ ನಾವ್ ನಿಮಗೆ ತಿಳುವಳಿಕೆ ಹೇಳ್ತೇವೆ.
ನೋಡ್ತಮ್ಮ, ಇದ ಲಾಸ್ಟ್ ಇದ ಫಸ್ಟ್. ಇನ್ ಮುಂದೆ ನಾ ಎಮ್ ಎಲ್ ಎ ಮಗ ಅದೀನಿ, ನಾ ಎಂ ಪಿ ಮಗ ಅದೀನಿ, ಇಲ್ಲಿ ಮಾತಾಡೋದು ರೂಲ್ಸ್ ನಡೆಯಂಗಿಲ್ಲ. ಪಾಪ ನೋಡು, ಅವ್ರ ಹೆಸರ ಹೇಳುವಂತ ಇದು ಇಲ್ಲ ನಿನಗ. ಅದ್ರೇನೋ ಮಾತಾಡಕ್ ಹೋಗ್ಬೇಡ. ಏನೈತಿ ಫೈನ್ ಕಟ್ಟುದು ಹೋಗುದು.
ಅಲ್ಲೋ ತಮ್ಮ, ಶಾಸಕರ ಹೆಸರ ಅಧಿಕಾರಿಗಳ ಹೆಸರ ಹೇಳ್ತೀರಿ. ಶಾಸಕರ ಹೆಸರು ಹೇಳಿದ್ರೆ ಹೆಲ್ಮೆಟ್ ಇದು ಸಾವು ಬರುದು ಏನ್ ಬಿಡ್ತದ ಅನ್ನೋದು? ಅವ್ರು ಹೆಲ್ಮೆಟ್ ಇದಕ್ಕ ಸಾವಿಗೆ ಏನ್ ಗೊತ್ತನು? ಇವ್ರು ಶಾಸಕರ ಮಕ್ಳು ಅದಾರ, ಅಧಿಕಾರಿಗಳ ಮಕ್ಳು ಅದಾರತ್ತ ನಿಮಗ್ ಗೊತ್ತಾಗ್ಬೇಕು. ಅದು ಹೆಲ್ಮೆಟ್ ಹಾಕೊಂಡ್ ಬರ್ಬೇಕಪ್ಪ.
No, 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 no.
ಅದು ಯಮ ಏನ್ ಹೇಳಿ ಬರ್ತಾನ ನಿಮಗ, ಶಾಸಕರ ಮಗ ಅದನಪ್ಪ ಇವನ್ ಬತ್ತಾಕ್ ಹೋಗ್ಬಾರ್ದು ಅಂತ ಹೇಳಿ. ಅದಕ್ಕ ನೀವ್ ಅರ್ಥ ಮಾಡ್ಕೋಬೇಕು. ಎಲ್ಲಾ ಎಜುಕೇಟೆಡ್ ಇದೀರಿ, ತಿಳುವಳಿಕೆ ನಿಮಗಿರ್ಬೇಕು. ನಿಮ್ಮನ್ ನೋಡಿ ನಿಮ್ಮ ಮನ್ಯಾಗ ಸಣ್ಣ ಹುಡುಗರಾಯ್ತು, ನಿಮ್ ಸುತ್ತಮುತ್ತ ದೋಸ್ತರಾಯ್ತು, ಅವ್ರು ಅನುಸರಿಸ್ತಾರ. ಅದಕ್ಕ ನೀವು ಈ ರೀತಿ ಮಾಡ್ಬಾರ್ದು. ನೀವು ಬುದ್ಧಿ ಹೇಳಂಗ ಇದೀರಿ. ನೀವು ಈ ರೀತಿ ಡಾಕ್ಯುಮೆಂಟ್ಸ್ ಇಲ್ಲಾರೆ ಕಾನೂನು ಬಾಹಿರವಾಗಿ ನೀವು ಮಾಡಬಾರ್ದು.
ಆಯ್ತು ಮೇಡಮ್, ನಾನು ನಿಮ್ಮ ತಮ್ಮ ಅಂತ ತಿಳ್ಕೊಂಬಿಡ್ರಿ. ಇನ್ನೊಂದ್ಸಲ ಹಿಂಗೆ ಹೋಗಲ್ರಿ. ಲೈಸೆನ್ಸ್ ತೆಗಿಸ್ತೀನಿ ರೀ, ಹೆಲ್ಮೆಟ್ ಹಾಕೋತೀನಿ ರೀ, ಎಲ್ಲ ಮಾಡಿ ಸರಿಯಾಗಿ ಹೋಗ್ತೀನಿ ರೀ.
ಹ್ಮ್ ಹ್ಮ್
ಎಲ್ಲ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ ರೀ. ಇನ್ನು ಮ್ಯಾಗ ಎಲ್ಲಿ ಯಾರ ಹೆಸರು ಕಡ್ಸಲ್ರಿ.
ಹಾ ಹಾ ಸರಿ ಸರಿ ಆಯ್ತು, ಹೋಗಿ ಬಾ. ಹೋಲ್ ಬಿಡಪ್ಪ, ಯಾಕಿರ್ಲಕ್ಕ ಇದ ಮಾತಾಡಿ ನಿಮ್ ಹಂಗ ಮಾತಾಡಕ್ ಹೋಗ್ಬೇಡ.
ಹಾಂ ರೀ.
ಏ ಹೋಲ್ ಬಿಡ್ರಿ ಸರ, ಬಿಸಿ ಕೊಟ್ಬಿಡ್ರಿ, ಚಾಯ್ ಕೊಟ್ಬಿಡ್ರಿ.
ಏನಿದು ಪೊಲೀಸ್ ಲಾಠಿ ಬಡಿಗೆ ಐತಿ.
ಹಾಂ, ಗೊತ್ತಾಯ್ತು.
ಒಂದೇ ಹಿಂಗ ಏನು ಅಲ್ಲಿ ಎಮ್ ಎಲ್ ಎ ಪಿ ಹೇಳಿದಪ್ಪ ಅಂದ್ರೆ ನಿನ್ನ ಮುಕ್ಕಳಿ ಬಾರಿಸ್ಬಿಡ್ತೀನಿ ನನ್ನ.
ಏನ್ ನೋಡ್ರಿಪ್ಪ,
ಆಯ್ತು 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 ಆಯ್ತು.
ಹುಷಾರ ಹಿಡಿ, ಎಡಗಾಲ ಕೊಡ್ತೀನಿ ನಿನಗೆ ಚಾವಿ. ನಡೆ.
ಕಾಣಿಸ್ಕೋಬೇಡ, ಪಟ್ಟನೆ ಹೋಗ್ಬಿಡು.
ಬರೀ ಇದೇ ನಾವಾಯ್ತು ಎಮ್ ಎಲ್ ಎ ಬೆಳಗೋದ್ ನಿಮ್ಮನ್ನ. ಹಾಕ್.
ಏನ್ರಿ ಆ ನಮ್ಮನೆ ನುಂದಾಡ್ಕೊತ ಬರ್ಲಕತ್ತ ನಾವು.
ಬರೇ ಇಂಥ.
ಅಲ್ಲ ಮಗನೇ, ಅಲ್ಲಿ ಬರತಿ ಮೂರ್ ಮನೆ ಗಾಡಿ ಗಾಡಿ ಕುರ್ಸಿ ಹಂಗೆ ಬರ್ತಿ. ಪೊಲೀಸ್ ಅಂತ ಗೊತ್ತಾಗಲ್ಲ ನಿನಗೆ?
ಸರ, ನಮ್ಮ ಮನೆ ಇಲ್ಲೇ ಅದ ರೀ.
ಮನಿ ಇಲ್ಲೇ ಇಲ್ಲಿ ಮೂರ್ ಸೀಟ್ ಹಾಕಿ, ಮೂರು ಸೀಟ್ ಹಾಕಿ ಫೈನ್ ಅದು ಹದಿನೈದು ಹದಿನೈದು ಫೈನ್ ಐತಿ ನಿನಗೆ.
ಏ ಇಲ್ರಿ ಸರ್.
ಅಲ್ಲಿ ಏನಿಲ್ಲ, ಗಾಡಿ ಇನ್ಶೂರೆನ್ಸ್ ಬೇಕು, ಲೈಸೆನ್ಸ್ ಬೇಕು, ಎಲ್ಲ ಬೇಕು.
ಓ ಮನಿ ಇಲ್ಲೇ ಐತ್ರಿ ಸರ್.
ಸಾಹೇಬ್ ಇರ್ತಾರ, ಕೇಸ್ ತಗೋ ಅಲ್ಲಿ.
ನಮ್ದೈತ್ರಿ ಗಾಡಿದು.
ನಿಮ್ದಿದ್ರೆ ಆಯ್ತು, ಟ್ರಾಫಿಕ್ ನಮ್ದು ಐತಿ. ಹಾ, ಏ ಇಲ್ಲ, ಬಿಡ ಬಿಡ ಬಿಡೋದಿಲ್ಲ.
ಸರ, ಹೋಗ್ಲಿ ಬಿಡ್ರಿ ಸರ.
ಸರಿ ಒಂದ್.
ಸರ ಆಯ್ತು, ಇಲ್ಲೇ ಅದ ರೀ ನಮ್ಮ ಮನೆ.
ಆ ನಿಂದು ಹೆಲ್ಮೆಟ್ ಇಲ್ಲ ಏನಿಲ್ಲ, ಹಂಗೆ ಬರ್ತಿ. ನಿನ್ ಜೀವದ ಕಬರ್ ಐತಿಲ್ಲ?
ಐತ್ರಿ ಸರ.
ಏನೈತೆ ಓ ಮಗನ, ಏನ್ ಏನ್ ಕಬರ್ ಜೀವನ ನಿನಗ?
No, no, no.
ಆಯ್ತು, ಹೊಟ್ಟೆ ಏನಾಗಲ್ಲ.
ಮೂರು ಮೂರು ಸೀಟ್ ಬರತ್ತೆ, ಅಲ್ಲಿ ಬರತ್ತೆ, ಒಂದು ಪಾಸ್ ಬರತ್ತೆ. ಇಟ್ಟು ನೋಡಿ ಕಾ ಎಲ್ಲ ನೋಡ್ತಿ, ಇಟ್ಟು ಕುಲ ಬಿಟ್ಟಿ, ಹೆಲ್ಮೆಟ್ ಇಲ್ಲ ಏನಿಲ್ಲ.
ಆಯ್ತು ಸರ, ಹೋಗ್ಲಿ ಬಿಡ್ರಿ ಸರ.
ಏ ಮಾಡೋದಿಲ್ಲ, ಪಾಯಿಂಟ್ ಮಾಡೋದು ಪಾಯಿಂಟ್ ಪಾಯಿಂಟ್ ಮಾಡ್ತೀವಿ ಅಲ್ಲಿ ಎರಡು ಸಾವಿರ ಪಾಯಿಂಟ್ ಮಾಡ್ತೀವಿ, ಕರ್ಕೊಂಡು ಹೋಗ್ಬಿಡು.
ಕಾನ್ಸ್ಟೇಬಲ್ ಏನ್ರಿ ನೀವ್ ಹಂಗ ಮಾತಾಡ್ಕೊತಿಂತೀರಿ?
ಹಾ
ಬಿಗ್ತನ ಮಾಡಕ್ ನಿಂತೀರೇನ? ಕರ್ಕೊಂಬರ್ರಿ ಆ ಮಗನ ಇಲ್ಲಿ, ಚಾಯ್ ತಕೊಂಬರಿದೀನಿ ಇಲ್ಲಿ.
ಹಾ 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 ಮೇಡಮ್ ಬರ್ತೀನಿ ಮೇಡಮ್.
ಏ ಬರ ತಳಗಿದ್ ಬಾ.
ಏ ಬಾರಪ್ಪ ಮೇಡಮ್, ಬಾ. ಏಯ್ ಅಲ್ಲಿ ಹೋದ್ರ ಮೇಡಮ್ ಹೋದ್ರ ಎರಡ್ ಸಾವಿರ ದಂಡ ಹಾಕ್ತಾರ. ಇಲ್ಲೇ ನನ್ನ ಅರೆಸ್ಟ್ ಮಾಡ, ಹಿಂದೆ ಕಿಶನ್ ಹಾಕು, ಸುಮ್ಮನೆ ಹೇಳ್ತೀನಿ ಅಟ್ ಮಾಡು. ಅಲ್ಲಿ ಹೋದಪ್ಪ ಅಂದ್ರೆ ಎರಡ್ ಸಾವಿರ ರೂಪಾಯಿ ದಂಡ. ಏನ್ ಮಾಡ್ತಿ?
ಸರ ಸರ ಒಂದ್ ರೂಪಾಯಿ ಇಲ್ರಿ ನನ್ನ ಕಿಸ್ದಾಗ, ಏನೂ ಇಲ್ರಿ.
ಮಗನ ಅಲ್ಲಿ ಒಳಗಡೆ ಹೆಸ್ರ ಗೊತ್ತಾಗ್ತದ.
ನೋಡ್ರಿ ಸರ, ಇದೊಂದ್ ಸರ್ತೆ ಬಿಡ್ರಿ.
ಹೆಂಗೋ ಏನ್ ಸರ ಇಲ್ಲ ಈಗ ಒಂದ್ ರೂಪಾಯಿ ಇಲ್ಲತ್ತಿಲ್ಲ ಗಾಡಿ ಒಳಗ ಸೀದಾ ರೊಕ್ಕ ತಂಟ ತಾನೇ ತರ್ತೀರಿ ನೀವು.
ಹ್ಞೂ ರೀ.
ಅಲ್ಲೋ ಮಗನ, ಈ ತುದು ಗುಲ ಬಿಟ್ಟಿ ಫ್ಯಾಷನ್ ಮಾಡತ್ತಿ, ರೊಕ್ಕಿಲ್ಲತ್ತಿ. ಸಾಹೇಬ್ರು ಹೋದ್ರ ಮುಕ್ಕಳ್ಯಾಗ ಬಡಿ ಒತ್ತಾರ ನಿನ್ನ ಎರಡ್ ಸಾವಿರ ರೂಪಾಯಿ. ಹಾ, ವಿಚಾರ ಮಾಡಿ ಈಗ.
ಸರ, ಆ ಕೂದ್ಲ ಬೆಳೆಸ್ಬೇಕಾದ್ರ ಅದ್ರ ಹಿಂದ ಒಂದ್ ದೊಡ್ಡ ಕತಿನೇ ಅದ ರೀ.
ಹಾ ಹೇಳ. ಹಾ, ಏನಪ್ಪಾ?
ಅದು ನಿಮಗ್ ಗೊತ್ತಾಗಂಗಿಲ್ಲ.
ಹಾ,
ಭಾಳ ತ್ರಾಸ್ ತಗೊಂಡ್ ಬೆಳ್ಸಿನ ನಾ ಕೂದ್ಲ.
ಅಂತದೇನ್ ತಸ್ದೋನಿಪ್ಪ ಮಗನ?
ಸರ, ರಾತ್ರಿ ಬೆಳ್ತನ ಬಿಳಿ ತೆಗಿಬೇಕ್ರಿ.
ಹಾ ಹಾ
ಮುಂಜಾನೆ ಎದ್ದು ಕೈಯಾಗ ತಗೊಂಡ್ ತಿಕ್ಕಿ ತಿಕ್ಕಿ ಹಚ್ಬೇಕು ತಲಿಗೆ, ಅಂದ್ರ ಈ ಟೈಪ್ ಉದ್ದ ಬರ್ತಾವ ಕೂದ್ಲ.
ಆ ಅಂತದೇನಪ್ಪ ಬಿಳಿದು?
ಸರ, ಬಿಳಿದಂದ್ರ ಲವ್ ಸರ ರೀ, ಲವ್ ಸರ.
ಹಾ ಹಾ ಆ ಆ ತಳಗಿಳಿ ಆಟ ಸಣ್ಣಗೆ ಕೆಂಪ ಬಿಳಿ ಅನ್ಕೋತ ನೋಡಪ್ಪ ಮಗನೇ.
ಹಾ.
ಒಯ್ದು ಅಲ್ಲಿ ಹೋದ್ರ ಸಾವಿರ ರೂಪಾಯಿ ಆಗ್ತದ, ಇಲ್ಲಿ ಹೋದ್ರ ಎರಡ್ನೂರು ರೂಪಾಯಿ ಆಗ್ತದ. ಏನ್ ಮಾಡ್ತಿ
ಇಲ್ರಿ, ನಾ ಮೇಡಮ್ ಅಂತಲ್ಲೇ ಹೋಗ್ತೀನಿ ರೀ.
ಮೇಡಮ್? ಹೋಗ್ತೀಯ?
ಹ್ಞೂ ಹಾಂ, ಇರ್ತೀನಿ.
ಇಳಿ ಮಗ ತಳಗೆ ಚೊಕ್ಕೆ ಬಾರ್ತಿ ಅಂದು.
ಏ ಪೇಶಿ, ಎಷ್ಟೊತ್ತಾತ್ ನಿನಗೆ ಹೇಳಾಕತ್ ನಾನ? ಹಾ, ಏನ್ ಮಾಡಕತ್ತಿ ಅಲ್ಲಿ ಗುಜು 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 ಯಾವಾರ? ಆ ಗಂಡ್ಮಗ ಕರ್ಕೊಂಬ ಅಂತೇಳ, ಆ ನನ್ ಮಗನ ಅವನ ಅದಾನ, ಈ ನನ್ ಮಗನ ಅವನ ಅದಾನ. ಒಟ್ಟ ಏನ್ ಸರ ಸಾಕಾಗೈತಿ ಅವ್ರಿಗೆ ಹೇಳಿ ಹೇಳಿ. ಕರೀರಿ ಅವ್ನ, ಕರೀರಿ.
ಏ ಮಗನ, ಎಷ್ಟೊತ್ತಾಯ್ತು ಏನ್ ನಡ್ಸಿ ಅಲ್ಲಿ? ಏಯ್ ಇಳ್ಬಾರಪ್ಪ ಬಾ ಅಲ್ಲಿ. ಟ್ರಿಬಲ್ ರೈಡಿಂಗ್ ಬರುದೇನ್ರಿ ರೂಲ್ಸ್ ಅದ?
ಇಲ್ರಿ ಸರ, ನಮ್ಮ ಮನಿ ಇಲ್ಲೇ ಅದ್ರಿ ಸರ್, ಗಾಡಿ ಮುಂದೆ ಐತ್ರಿ.
ಮನಿ ಮನಿ ಇಲ್ಲೇ ಅದಲ್ಲ, ಹುಡುಗರ್ನ ಸಣ್ಣ ಸಣ್ಣ ಮಕ್ಳು ಇರ್ತಾರ, ಹೆಲ್ಮೆಟ್ ಇಲ್ಲ ಏನು ಇಲ್ಲ, ಟ್ರಿಬಲ್ ಸೀಟ್ ತಗೊಂಡ್ ಕೇಸಿಂದ್ರ ಲೈಸೆನ್ಸ್ ಇನ್ಸೂರೆನ್ಸ್ ಅದ ನಿಂದು?
ನಾವೇನು ಇಲ್ರಿ ಸರ, ಮನ್ಯಾಗ ಅದ ರೀ.
ಮತ್ ತೆಗಸ್ಬೇಕಿಲ್ಲ ಅದು.
ಅಲ್ಲ ಮಗಣ, ಒಂದ್ ಯಾವ ಆತತ್ ನಿನಗ್ ಹೇಳಕತ್ತೀವಿ, ಸಣ್ಣ ಸಣ್ಣ ಎರಡ್ ಮಕ್ಳು ಕರ್ಕೊಂಡ್ ಬಂದಿದಿ ಇಲ್ಲಿ. ಹಾ, ಅಲ್ಲ ದೀಡ್ ಲಕ್ಷ ಎರಡ್ ಲಕ್ಷ ಕೊಟ್ಟ ಗಾಡಿ ತಗೋತೀರಿ ನೀವು, ಒಂದ್ ಐದೈದ್ ನೂರ್ ರೂಪಾಯಿ ಕೊಟ್ಟು ಒಂದ್ ಎಲಿಮೆಂಟ್ ತೊಗೊಳಕ್ ಆಗಂಗಿಲ್ಲ. ಏನ್ ಅದೇನ್ ಹೊಸ ಫ್ಯಾಷನ್ ಏನ್ ಏನ್ ಹಾಕ್ಯಾನವ ಸರ್?
ಇಲ್ರಿ ಮೇಡಮ್.
ಏನ್ರಿ ಅದು ತಲೆ ಮೇಲೆ?
ಅದು ಕೂಲ ಬಿಟ್ಟ ಫ್ಯಾಷನ್ ಹೆಂಗೆ?
ಅಯ್ಯೋ ನಿನ್ನ ಬಾಯಾಗ ಮಣ್ ಹಾಕ್ಲಿ. ರೊಕ್ಕ ಗಳಸ ಮೊದ್ಲ ಎರಡ್ ಹೆಲ್ಮೆಟ್ ಗಳಸ, ಮಕ್ಳು ಚಂದ ಇರ್ತಾವ, ನೀನು ಚಂದ ಇರ್ತಿ. ಮೊದಲ ಗಾಡಿ ತಗೊಂಡ್ ಬಳಕ ನಾವ್ ಹೆಂಗ್ ಇರ್ಬೇಕು ಏನ್ ಇರ್ಬೇಕು ಅದನ್ನೆಲ್ಲ ಮೊದಲು ತಿಳ್ಕೊಬೇಕು, ಆಮೇಲೆ ಗಾಡಿ ಹೊರಗ್ ತೆಗಿಬೇಕು. ಹಿಂಗ ಕೈ ಮುಕ್ಕೊಂಡಿದ್ರ ನಾಳೆ ನಿಮ್ ಮನೆಯವ್ರು ಬಂದ್ ಹಂಗ ನಿಂದಿರ್ತಾರ.
ಆಯ್ತು ರೀ
ಅಲ್ಲಿ ನಿಮ್ ಮನೆಯವ್ರು ನಾಳೆ ನಿಮ್ಗೆ ಏನ್ ಹೆಚ್ಚು ಕಡಿಮೆ ಆಯ್ತ ತಿಳ್ಕೊ, ಪೊಲೀಸರು ಯಾಕದಾರ ಎದಕ್ಕದಾರ ಅಂತ ಮಾತಾಡ್ತಿರ್ತಾರ.
ಯಾರ್
ನಿಮ್ಗ್ ಏನ್ ಗೊತ್ತೈತ್ರ ನಿಮಗ? ಹಾ,
ಆಯ್ತು ರೀ ಮೇಡಮ್, ತಪ್ಪಾಗೈತೆ.
ಏನ್ ತಪ್ಪಾಗ್ಯದು ಏನಾಗ್ಯದು? ಇದು ಲೈಸೆನ್ಸ್ ಅದೆಲ್ಲ ಐತಿನ?
ಲೈಸೆನ್ಸ್ ಅದ ರೀ ಮೇಡಮ್, ಎಲ್ಲ ಮನ್ಯಾಗ ಅದ ರೀ.
ಈಗ
ಏನ್ ನಿಂತ ಹೊಯ್ಕೋಬೇಕಾ ಸರ್ ಇವ್ರ ಮುಂದ?
ನಡಿ ಆಯ್ತು ಹೋಗ್ರಿ ನೀವು.
ಅಲ್ರಿ ಸರ, ಆ ನಾವ್ ಹಿಂಗ್ ಹೋಕನ ಮಕ್ಕಳು ಕುಂದರ್ಸ್ಕೊಂಡ ನಾಳೆ ಏನ್ರ ಆಯ್ತ ತಿಳ್ಕೊ, ಇವ್ನ ಮಾರಿನ ಕಾಣಂಗಿಲ್ರಿ, ಕೂದನ ಕಾಣ್ತಾವ್.
ಕೂದ್ಲಾ
ಏ ಅವತ್ರಿ ಅದು ಫ್ಯಾಷನ್ ಐತ್ರಿ ಈಗ.
ಏನ್ ಫ್ಯಾಷನ್ ರೀ ಸರ?
ಫ್ಯಾಷನ್ ಸಣ್ಣ ಸಣ್ಣ ಮಕ್ಳ ಜೀವ ಯಾರಾದ್ರೂ ಇದು ಮಾಡಿರೋರು
ಹೌದು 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 ಹೌದು.
ಅಲ್ರಿ, ಹೆಂಗಸರ್ ಕೂದ ಕಟ್ ಮಾಡ್ಕೊಳಕತ್ತಾರ ನಾವ್ನ.
ಅವ್ ಹೆಣ್ಮಕ್ಳ ಗತ್ಲೆ ಇವ್ರು ಕೂದ್ಲಾ ಬಿಟ್ಟು ಒಂದು ಮಳ ಮಳ ಕೂದ್ಲಾ ಬಿಟ್ಟು ಒಂದ್ ಇವ್ರು ಅಡ್ಡಾಡ್ತಾರ.
ಅಯ್ಯೋ ಕೂದ ಬಿಟ್ಟ.
ಸ್ಟೈಲ್ ಅತ್ತ ಅದು ಅತ್ತ.
ಏನ್ ಸ್ಟೈಲು ಏನು ನಾವ್ನ ಒಂದು ಗೊತ್ತಾಗಲ್ಲ ಐತಿ.
ಇವ್ರಿಗೆ ಒಳಗ್ ಹಾಕಿ ಒಂದ್ ಜರ ಇದು ಮಾಡ್ಬೇಕು ಏರೋಪ್ಲೇನ ಅಂದ್ರ ಬುದ್ಧಿ ಬೆಟ್ಟಕ್ಕದ.
ಹಾ ಬಂದ್ ನೋಡ್ರಿ ಒಬ್ಬ.
ಯಾರ ನೋಡ್ರಿ ನೋಡ್ರಿ ಏನದ ನೋಡ್ರಿ.
ಹೋಯ್ ಹೋರಿ ಹೋರಿ ಸ್ವಲ್ಪ ಹೇಳುತನ ಕೆಲಸ ಮಾಡಂಗಿಲ್ಲ ನೋಡಿ.
ಬರ್ರಿ.
Licence licence
licence ಇಲ್ಲ, ನಾನು ಹೆಂಡತಿ ಹೆಸರಲ್ಲಿ ಐತ್ರಿ ಗಾಡಿ.
ಬಾ, ಹಿಂದೆ ಹೆಸರು ಐತಿ ತೆಗಿ ತಗೊಂಡು ತೆಗಿ. ಬಾ, ಹಿಂದೆ ಹೆಸರು ಐತಿ ಗಾಡಿ.
ಹೆಂಡತಿ ಹೆಸರಲ್ಲಿ ಐತ್ರಿ.
ಮತ್ ಹಿಂದೆ ಹೆಸರು ಐತಿ, ಲೈಸೆನ್ಸ್ ತೋರ್ಸು, ಲೈಸೆನ್ಸ್ ಇನ್ಸೂರೆನ್ಸ್ ಗಾಡಿ ತೋರ್ಸು, ಫೈನ್ ಕಟ್ಟಾನೆ.
ಲೈಸೆನ್ಸ್ ಇಲ್ರಿ, ಹೆಂಡತಿ ಹೆಸರಲ್ಲಿ ಐತ್ರಿ. ನಾನು ತಗೊಂಡು ಗಾಡಿ ತಗೊಂಡು ಅವ್ರ ಹೆಸರು ತಗೊಂಡು ನನ್ನ ಕೈ ಮೇಲೆ ಎರಡು ತೊಗೊಂಡ್ರಿ ಎಲ್ಲ ಮುಂಡ.
ಹಾ, ಇಲ್ಲಿ ಫುಲ್ ಫೈನ್ ಸರಿ. ಬರೀ ಹಿಂದೆ ಮತ್ತೆ ಕುಡಿದ್ರೆ ಮತ್ತೆ ಏನು? ಏ, ಕುಡಿದಿಲ್ಲ. ಮೇಡಮ್ ಅವ್ರು
ಡಾಕ್ಯುಮೆಂಟ್ಸ್ ಎಲ್ಲ ತೆಗಿಬೇಡ ನಾವು.
ಡಾಕ್ಟರ್ ಮನ್ಯಾಗ ಅದಾರ ಸರ್.
ಅಲ್ರಿ ಮೇಡಮ್, ಏನಂದ್ರಿ? ಗಾಡಿ ಲೈಸೆನ್ಸ್ ಕೊಡೋಣ, ಹಿಂದೆ ಸರಿ ಗಾಡಿ ಅಂತನ್ರಿ.
ಮತ್ತ ಇವ್ರ್ಯಾಕ್ ಬಂದಾರ?
ಹಾ, ಬೇಕಲ್ಲ ಅಂತ.
ಅಲ್ಲ, ನೀ ಯಾಕ್ ತಂದಿ?
ತರ್ಲಾಕ ಮಾಡಾಕ ಅಂಗಡಿಗೆ ಹೋಗ್ಲಕ್ಕ ನಮ್ಗೆ ನನ್ ಕಡೆ ಇರ್ತದ್ರಿ.
ಹಾ,
ನಿನ್ ಕಡೆ ಇದ್ರ ಹಂಗಲ್ಲ, ಗಾಡಿಯಲ್ಲಿ ನೀ ಎಲ್ಲಿ?
ಇನ್ಸೂರೆನ್ಸ್ ಲೈಸೆನ್ಸ್ ಲೈಸೆನ್ಸ್ ಸರಿ ಅದನು.
ದಂಡ ಹಾಕ್ರಿ ಮೇಡಮ್.
ಅಲ್ಲಪ್ಪ, ಇಟ್ಟು ಮತ್ತೆ ಕಾಮಿಡಿ, ನೀ ಕಾಮಿಡಿ ಏನ್ ಮಾಡ್ತಿ? ಏನ್ ಮತ್ತೆ ಜಿ ಕಣ್ಣಗ ಹೋಗಿ ಬಂದಿಯೋ?
ಏ ಎಲ್ಲಿ ಹೋಗಿಲ್ರಿ.
ಹಾ, ಮತ್ತ ನಾವೇನ್ ಕೇಳ್ತೀವಿ?
ಅಲ್ರಿ ಸರ, ಸೀದಾ ಡೈರೆಕ್ಟ್ ಬಂದ್ ಹೇಳ್ತಾನ್ರಿ ಅವ, ಏ ಹಾಕ್ರಿ ಫೈನ್ ಅಂತೇಳಿ.
ಹಾ ರೀ, ಹ್ಞೂ ರೀ,
ಅವನವನ ಇಸ್ತ್ರಿ ಆಡೋಂಗರ್ಗೆ ಇಟ್ಟಿಟ್ ಇರ್ಬೇಕಾದ್ರ ನಾವ್ ನೌಕರಿ ಮಾಡ್ರ ನಾವೇ ಕಿಲಿರ್ರಿ ಸರ.
ಕುಡ್ದಂಗ ಅಂದಾನ್ರಿ. ಇಲ್ರಿ, ಪಿ ಪಿ ಸ್ವಲ್ಪ ಪಿ ಪಿ ಹೋಗ್ರಿ ನೋಡಿ, ಕುಡ್ದಂಗ ಅಂದಾನ. ಏ ಊದ ಪಿ ಪಿ
ಡ್ರಿಂಕ್ ಮಾಡಿ ಏನಪ್ಪಾ? ಡ್ರಿಂಕ್ ಮಾಡಿ ಹಾ
ಏ ಡ್ರಿಂಕ್ ಮಾಡಿ ಕುಡಿ ಕುಡಿದ್ ಬಿಟ್ನತ್ತಿ.
ಊದ್ ಪಿ ಪಿ ಊದ್ ಪಿ ಪಿ ನೀನು
ಊದಸ್ರಿ ಊದಸ್ರಿ.
ನೋಡೋದು ಹತ್ತು ಪಾಯಿಂಟ್ ತೋರ್ಸಲಾಗತ್ತದ.
ಓ ಎಟ್ಟು ಬತ್ ನೋಡ್ರಿ ಹೊರಗ.
ಕುಡ್ದಾನ ಕುಡ್ದಾನ ಕುಡ್ದಾನ್ರಿ. ನಾಟಕ ಮಾಡ್ತೇನೆ.
ಕುಡಿದ ಕೇಸಿಂದ್ರ ಹೆಂಡತಿ ಹೆಸರ್ಲಿ ಐತ್ ಗಾಡಿ, ಮಕ್ಕಳ ಹೆಸರ್ಲಿ ಐತ್ ಗಾಡಿ ತೊಗೊಂಬರುದು ಏನ್ರ ಮಾಡ್ಕೊ, ಯಾರ್ ಜವಾಬ್ದಾರ ಇದಕ್ಕ
ಹಾ,
ಫೈನ್ ಹಾಕ್ರಿ ಸರ್, ಇನ್ನೇನ್ ತರಂಗಿಲ್ಲ ಹಾಡ್ರಿ.
ಗೊತ್ತಾಗುದಿಲ್ಲ ನಿಮ್ಗೆ?
ಇದ ಚಾಯ್ ಕೊಟ್ಟು ನೋಡಿ ಮೇಣಿ ಅದು ಮೇಡಮ್ ಮಾತಾಡು, ಅವ್ರೇ ಬರ್ಲಿ ಅಂದ್ರ ಹೆಂಗಪ್ಪ?
ಅಲ್ಲ ಫೈನ್ ಆಯ್ತು, ಅವ್ ಯಾರ ಹೆಸರ್ಲಿ ಅದ ಅವ್ರೇ ಬರ್ಲಿ ಹೇಳ. ಫೈನ್ ಹಾಕುದ ಅಂದ್ರ ಫಸ್ಟ್ ಫೈನ್ ಹಾಕತ್ತಿ ಅಂದ್ರೆ ಹೆಂಗಿದು?
ಏನ್ ಮಾಡಿ ಸರ್, ತಪ್ಪು ಮಾಡಿ ಮತ್ತೆ ಫೈನ್ ಹಾಕಿ.
ತಪ್ಪ ಮಾಡ್ಬಾರ್ದತ್ತೆ ವಿಚಾರ ಬರ್ಬೇಕಿಲ್ಲ ನಿಮ್ಗ. ತಪ್ಪ ಮಾಡ್ಯಾವಂದ್ರ
ಈಗ ಹೋಗಿ ಈಗ ಹೋಗಿ ತೆಗಸ್ಕೊತೀನಿ ತೋರಿ.
ಅಲ್ಲ ಮಗಣ, ತಲೆ ಅನ್ನೋದು ತಾಂಬರ್ ಚರಿಗೆ ಆಗೈತಿ. ಅಲ್ಲ, ಒಂದ್ ಹೆಲ್ಮೆಟ್ ಹಾಕೊಳಕ್ ಬರಂಗಿಲ್ಲ. ಎಲ್ಲಾರು ಬಿದ್ರಿ ಅಂದ್ರ ಏನದು ನೀರ್ ತುಂಬಾಕು ಬರಂಗಿಲ್ಲ, ಅದ ಚರಿಗೆ ಒಡದ್ ಹೋಕೈತಿ ನೋಡ. ಎಂತೆಂತವ್ರು ಬರ್ತಾರ್ರಿ ಅವನವನ ಗಾಡಿ ತೆಗೋನ ಸುಮ್ಮ ಬಂದ್ ಬಿಡ್ತಾರ ಗಾಡಿ ತಗೊಂಡ್ ಹೊರಗ.
ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳಿ ಎಲ್ಲಾ ಕರೆಕ್ಟ್ ಇಟ್ಕೊಂಡ್ ಬರಾಕ್ ಬರುದಿಲ್ಲ.
ಕೇಳ ಸರ, ಕೇಳ, ಹಿಂದೆ ಸರಿ ಗಾಡಿ ಹೇಳ್ತಾನ.
ಏ ಕರ್ನೆ ಐತ್ರಿ.
ಆಗಿಲ್ರಿ ಇದು ಅತ್ತೆ ಮಾವ ಕೊಡ್ಸೋರು ಇವ್ರ ಹೆಸರ್ಲಿ ಯಾಕೆ ಮಾಡ್ತಾರ್ರಿ? ಈ ನಮ್ಮನಿ ಇವ್ರು ಕುಡ್ದ್ ತಿರ್ಗಾಡ್ತಾರ್ರಿ.
ಅವ್ರ ಯಾಕೆ ಕೊಡ್ತಾರ್ರಿ? ಅವ್ರಿಗೇನು ಮತ್ತೆ ದಂಧೆ ಐತ್ರಿ ಅವ್ರಿಗೆ.
ಕೈ ಕೈ ಮೇಡಮ್, ಕೈ ಕೈ
ನಮ್ಮ ಅತ್ತಿ ಮಾವ ಯಾಕೆ ಕೊಡ್ತಾರ್ರಿ?
ಕೈ
ನಾವ್ ರೋಮ್
ಮಾಡ್ಕೊಡ್ ಮೇಡಮ್
ಮಾಡಿ ಮಾತಾಡ್ಬೇಡ
ರೋಮ್ ದುಡ್ಡು ತಗೊಂಡಿವ್ರಿ.
ಬಿಡ್ರಿ ಬಿಡ್ರಿ, ಕೈ ಬಿಡ್ರಿ, ಕೈ
ಕೈ ತೊಳಿರಿ.
ನಾವ್ ರೋಮ್ ರೋಮ್ ದುಡ್ಡು ನಾವ್ ತಗೊಂಡೇವ್ರಿ ನಿಮ್ಮಂತವ್ರ ಅರ್ಬಿ ಹೊಡೆದು.
ಮಾಡಿ ಮಾಡಿ ಮಾತಾಡ್ತಾನ ಮಗ.
ಹ್ಮ್, ಇಲ್ಲ ಇಲ್ಲ ಇಲ್ಲಿ
ಅಲ್ಲ, ದುಡಿಯಲಿಕ್ಕಾದ್ರ ಇನ್ಸೂರೆನ್ಸ್ ಲೈಸೆನ್ಸ್ ಇರ್ಬೇಕಲ್ಲ. ನೀನು ಎಲ್ಲ ಗೊತ್ತಿದ್ದವ, ತಿಳುವಳಿಕೆ ಇದ್ದವ,
ಇರ್ಬೇಕು.
ಏನಿಲ್ರಿ, ಅವು ನನ್ ಕೈ ಮೇಲೆ ಗಾಡಿ ತಗೊಂಡಿದಾರಿ, ಅವು ಕೂಡಿ ಬರ್ಲಿಲ್ಲ, ಹೆಂಡತಿ ಹೆಸರ್ಲೆ ಮಾಡಿಬಿಟ್ಟಿನಿ.
ನೋಡಾಕ ಎಜುಕೇಟೆಡ್ ಕಂಡಂಗ ಕಾಣ್ತಿ.
ಹ್ಮ್ ಅಲ್ಲ, ಈ ನಮ್ಮನಿ ನೀವ್ ಹಿಂಗ್ ತಿರ್ಗಾಡ್ತೀರಿ ಡ್ರಿಂಕ್ಸ್ ಮಾಡಿ ಮಾಡಿ, ನಿಮ್ ಹೆಂಡ್ರು ಮಕ್ಳು ನಿಮ್ ಹೆಸ್ರ ಮ್ಯಾಗ ಹೊಯ್ಕೋಬೇಕ ಅವ್ರು? ಗೊತ್ತಾಗಂಗಿಲ್ಲ ನಿಮಗ? ಹಾ, ಏನಪ್ಪಾ ಎಲ್ಲಾ ತಿಳ್ಕೊಂಡ್ ಕಾಂತೀರಿ, ಹಿಂಗ್ ಮಾಡ್ತೀರಿ ನೀವು, ಏನ್ ತಿಳಿತೈತೋ ಏನಿಲ್ಲೋ. ಸರ ಹಾಕ್ರಿ ಫೈನ್ ಬರೀನ್ರಿ ಸುಮ್.
ಹಾಕ್ರಿ ಲೈಸೆನ್ಸ್ ಇಲ್ಲ ನೋಡ್ರಿ ಸರ್ ಮೇಡಮ್, ಲೈಸೆನ್ಸ್ ಇಲ್ಲ.
ಏನೇನಿಲ್ಲ ನೋಡು ನೀನು, ಏನೇನದಪ್ಪ ತೋರ್ಸಿ, ಏನದ ತೆಗಿಯಾವು.
ಹಾ, ಏನ್ದ ನೋಡಪ್ಪ, ತೆಗಿ ಬೇಡ ಬೇಡ, ಡಾಕ್ಯುಮೆಂಟ್ಸ್ ತೆಗಿ ಬೇಡ ಬೇಡ.
ಏನಿಲ್ರಿ ಮೇಡಮ್, ಇದು ಇದೊಂದ್ ಪ್ಯಾಂಟ್ ರೀ, ಒಳಗ ಒಂದ್ ಅಂಡ್ರಾಯ್ಡ್ ಮುಗಿತ್, ಮತ್ತೇನದ್ರಿ ಕೆಲಸ?
ಸಾಮಾನ್ಯ ತೆಗಿ ಒಳಗಿನ ಸಾಮಾನು ತೆಗಿ.
ಅಡ್ಮುಟ್ ಯಾವ ಗಂಟು ಬಿತ್ತಪ್ಪ ಇದು.
ಡಾ ಏ ಪಿಚಿ ಸಾಮಾನ್ ಬಗ್ಗೆ ಏನ್ ಮಾತಾಡ್ತಿ?
ಹೇಳಿ ಸರ್.
ಮತ್ ತಗದ್ ತೋರ್ಸಿದ್ರೆ ಏನ್ ಮಾಡವ ಅವನು? ಏನ್ ಡಾಕ್ಯುಮೆಂಟ್ಸ್ ಅದ ಅದನ್ನ ಕೇಳು ಗಾಡಿದು.
ಹಾ, ಅಟ್ಟೆ ಆಯ್ತು ಸರ್.
ಸುಮ್ನೆ ಟೈಮ್ ವೇಸ್ಟ್. ಮತ್ ನೆಕ್ಸ್ಟ್ ಗಾಡಿ ಬರ್ತಾವ ಇಲ್ಲಿ. ಏ ಪಿಚಿ, ಮತ್ತ ಸಾಮಾನ್ ಐತಿಲ್ ನೀ ಬರೇ ಸಾಮಾನ್ಕೆ ಕೈ ಹಾಕ್ತಿ. ಮನಿಗ್ ಒಯ್ದೆ ರೂಢ ಬಿದ್ದದ ಅನ್ನೋದು. ಡಾಕ್ಯುಮೆಂಟ್ಸ್ ಕೇಳತ್ ನಾ ಹೇಳ್ತೀನಿ, ಹೇಳಿದ್ದೆ ಹೇಳ್ತಿ ಹೊಳ್ಳಿ ಹೊಳ್ಳಿ.
ಸಾಹೇಬ್ ಏನಂತಾರಪ್ಪ, ಡಾಕ್ಯುಮೆಂಟ್ಸ್ ತೋರಿಸ್ಬಿಡಿ ನೀವು.
ಬಡ ಬಡ ಡಾಕ್ಯುಮೆಂಟ್ಸ್ ತಗೊಂಕೆ ನೋಡಿ ಚೆಕ್ ಮಾಡಿ ಕಳ್ಸೋದ್ ಬಿಟ್ಕೆ.
ಡಾಕ್ಯುಮೆಂಟ್ ಏನಿಲ್ರಿ, ರೊಕ್ಕನೇ ತಗೊಳೋದು ನೀವು.
ಮಕ್ಕಳ ಫೈನ್ ಮಾಡಿ ಮೇಡಮ್, ಬೋಲೆ ಅವ್ನು ಸುಖ ಆಯ್ತು ಅವನು.
ಐದ್ ಸಾವಿರ ಬರ್ತೀನಿ ನೋಡಪ್ಪ.
ಏ ಎಲ್ಲಿ ಐತಿ ಸರ್ ನಿಮ್ಮಂತವ್ರ ಅರ್ಬಿ ಹೊಡೆದ್ ಬದುಕೋರ್ ನಾವು. ದೋಣ್ಸಿ ಕೊಡ್ತೀರಿ, ಸುಮ್ ಕಾಯಿಪಲ್ಲೆ ಒಯ್ರಿ.
ಹೆಲ್ಮೆಟ್ ಇಲ್ಲ.
ಕಾಕಲೆ ಏನು ನಮ್ಮ ಮೇಡಮ್ ಗೊತ್ತಾಗ್ಬಾರ್ದು. ಏನು ಕಾಯಿಪಲ್ಲೆ ತಂದು ಕೊಡು ನನ್ನ ಕೈ ಒಬ್ಬನಿಗೆ.
ನಾ ರೊಕ್ಕ ಕೊಡೋ, ನೀವೇ ತಗೊಂಡ್ ಹೋಗೋದ್ರಿ. ನಾಲ್ ತರ್ಕೋತವ್ರಿ, ಸಂತಿ ಮಾಡ್ಕೋತವ್ರಿ.
ಮೇಡಮ್ ಗೊತ್ತಾಗ್ಬಾರ್ದು ಏನು.
ಮತ್ತ ಆಡ್ರಿ, ಅವ್ರೇನ್ ಆ ಕಡೆ ನಿಂತಾರ ಆಡ್ರಿ.
ಹಾ, ಆಯ್ತಲ್ಲ, ಕಾಯಿಪಲ್ಲೆ ತಂದು ಕೊಡು. ಹಾ, ಕೊಡು ಪಟ್ಟೆ ಕೊಡು. ಎಷ್ಟಿದೆ ನೋಡ್ರಿ, ನಕಲಿ ಹತ್ರ ಐತಿ. ಹಾ, ಆಯ್ತು ಹೋಗು. ಚಾವಿ ನೀನು ಚಾವಿ. ಹಾ, ಕೊಡ್ರಿ ಚಾವಿ. ಹೋಗ್, ಇನ್ನೇಮ ಮಾಡಕ್ ಹೋಗ್ಬೇಡ.
ಆಯ್ತಾರ ಸರ್.
ಹಾ.
ಈಗ ಭೇಟಿ ಇರಿ ಗೋದಾರ.
ಡಾಕ್ಯುಮೆಂಟ್ಸ್ ಎಲ್ಲ ಬರೋಬರಿ ಇದ್ದಿಲ್ಲ ಪಿಸಿ ಅವರು?
ಹಾ, ಎಲ್ಲ ಬರೋದು ಸರ್.
ಚೆಕ್ ಮಾಡಿಬಿಟ್ಟಿ?
ಹಾ ರೀ.
ಹಾ, ಯಾಕಲ್ಲ ಮತ್ ನೋಡ್.
ಅಲ್ರಿ, ಬಾಳ ಚ ಜಬರಿ ನಮ್ ಪಿ ಸಿ ಅವ್ರು. ಮೇಡಮ್ ಹೇಳ್ಬೇಡ ಅಂತಾರ, ಮತ್ತ ಅವ್ರ ಕಲ್ಲಿ ಇಸ್ಕೋತಾರ. ಹೋಲ್ರಿ, ಮುಂಜಾನೆ ಬಂದೀವು, ಏನೂ ಇಲ್ಲ. ಏನೋ ಒಂದ್ ಎರಡ್ ಪ್ಲೇಟ್ ಬಜ್ಜಿ ಇರ್ತಾರ ಸರ್, ಹೋಲ್ರಿ.
ಯಾಕಲ್ಲ.